I told you the delay is mainly negotiation is going on because of the shortage of money. This financial year, don't expect any finalization of the agreement.
ಇದು ಅಂದಿನ UPA ಸರ್ಕಾರದ ಭಾರತದ ರಕ್ಷಣಾ ಮಂತ್ರಿ ಹೇಳಿದ್ದ ಮಾತು. ಆದರೆ ಇಂದು ಭಾರತದ ರಕ್ಷಣಾ ಮಂತ್ರಿ ಅಷ್ಟೇ ಅಲ್ಲ, ಪ್ರಧಾನಮಂತ್ರಿ ಕೂಡ ಸೂಪರ್ ಸಾನಿಕ್ ತೇಜಸ್ ಏರ್ಕ್ರಾಫ್ಟ್ ಆಕಾಶದಲ್ಲಿ ಹಾರಿಸುತ್ತಾರೆ. ಅಂದು ಕಾಂಗ್ರೆಸ್ ರಕ್ಷಣಾ ಮಂತ್ರಿ ನಮ್ಮ ಬಳಿ ಹಣ ಇಲ್ಲ ಎಂದು ಹೇಳಿದ್ದರೆ, ಇಂದು ಭಾರತ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಡಿಫೆನ್ಸ್ ಶಕ್ತಿಯನ್ನು ಹೊಂದಿದೆ. 2014ರಿಂದ ಪ್ರತಿ ವರ್ಷ ಭಾರತದ ಡಿಫೆನ್ಸ್ ಶಕ್ತಿ ಬೆಳೆಯುತ್ತಲೇ ಇದೆ. 2023ರಲ್ಲಿ ಅದು ದುಪ್ಪಟ್ಟಾಗಿದೆ ಎನ್ನಬಹುದು. 2023ರ ಬಜೆಟಲ್ಲಿ 5.94 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅನ್ನು ಡಿಫೆನ್ಸಿಗೆ ಎಂದೇ ಮೀಸಲಿಡಲಾಯಿತು. ಇದು 9 ವರ್ಷಗಳಲ್ಲಿ ಅತಿ ಹೆಚ್ಚಿನ ಅನುದಾನ ಆಗಿದೆ. ಅಮೆರಿಕ, ಚೀನಾ ನಂತರ ಅತಿ ಹೆಚ್ಚು ಅನುದಾನ ಇಟ್ಟ ದೇಶ ಅಂದರೆ ಅದು ಭಾರತ. ನರೇಂದ್ರ ಮೋದಿಯವರು ಆತ್ಮನಿರ್ಭರ ಭಾರತಕ್ಕೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಅಂದರೆ, ಅವರು ತೇಜಸ್ನಲ್ಲಿ ಹಾರಾಟ ಮಾಡಿದ ನಂತರ 97 ತೇಜಸ್ ಜೆಟ್, 156 ಪ್ರಚಂಡ ಹೆಲಿಕಾಪ್ಟರ್ಗಳನ್ನು 2.23 ಲಕ್ಷ ಕೋಟಿ ರೂಪಾಯಿಗೆ ಒಪ್ಪಂದ ಮಾಡಲಾಯಿತು. 2023ರಲ್ಲಿ ಮೇಡ್ ಇನ್ ಇಂಡಿಯಾ ಡಿಫೆನ್ಸ್ ರಫ್ತು 15,920 ಕೋಟಿ ರೂಪಾಯಿ ತಲುಪಿದ್ದು, ಇದುವರೆಗಿನ ಅತಿ ಹೆಚ್ಚಿನ ಡಿಫೆನ್ಸ್ ರಫ್ತು ಇದಾಗಿದೆ. ಪಾಕಿಸ್ತಾನದ ಗಡಿಯಲ್ಲಿ ಪೋಖ್ರಾನ್ ಭೂಮಿಯಲ್ಲಿ 27 ದೇಶಗಳ ಜೊತೆ ಜಂಟಿ ಸಮರಾಭ್ಯಾಸ ಮಾಡಿ ಪಾಕಿಸ್ತಾನ ಮತ್ತು ಚೀನಾಗೆ ಗಟ್ಟಿ ಸಂದೇಶ ನೀಡಿತು ಭಾರತ. ಚೀನಾಗೆ ಟಕ್ಕರ್ ನೀಡಲು ಗಡಿಯಲ್ಲಿ 2,941 ಕೋಟಿ ರೂಪಾಯಿ ವೆಚ್ಚದ 90 ಯೋಜನೆಗಳನ್ನು ನಮೋ ಸರ್ಕಾರ ಘೋಷಣೆ ಮಾಡಿದೆ. ಭಾರತದ ಶತ್ರು ದೇಶಗಳನ್ನು ಬೆಚ್ಚಿ ಬೀಳಿಸುವ ಹಾಗೆ ಭಾರತ 2023ರಲ್ಲಿ ತನ್ನ ಡಿಫೆನ್ಸ್ ಶಕ್ತಿಯನ್ನು ಹೆಚ್ಚಿಸಿಕೊಂಡಿದೆ. 2024ರಲ್ಲಿಯೂ ನರೇಂದ್ರ ಮೋದಿಯವರೇ ಮತ್ತೆ ಪ್ರಧಾನಿಯಾದರೆ ಮಾತ್ರ ಭಾರತ ಇನ್ನಷ್ಟು ಶಕ್ತಿಶಾಲಿ ದೇಶ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ.